ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾದ್ರೆ ಅವರು ನಲವತ್ತು ಜನ ಇರೋ ಗುಂಪಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಬೇಕಾಗ್ತದೆ ವಿರೋಧ ಪಕ್ಷದ ಲೋಕಸಭಾ ಸದಸ್ಯರಾದ್ರೆ ಇಲ್ಲಿ ಯಾವುದೇ ಆಡಳಿತ ಆಗಲಿ ಅಭಿವೃದ್ಧಿ ಆಗಲಿ ಸಾಧ್ಯ ಇಲ್ಲ ಆಗುತ್ತಾ ಹಾಗಾಗಿ ಆಡಳಿತ ಪಕ್ಷದ ಲೋಕಸಭಾ ಸದಸ್ಯರಾದ್ರೆ ಮಾತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ನಾನು ವೈಯಕ್ತಿಕವಾಗಿ ಏನೆಲ್ಲ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಮಂಚೇನಹಳ್ಳಿ ತಾಲೂಕಿಗೆ ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ ನಮ್ಮೆಲ್ಲ ಹಿರಿಯ ಮುಖಂಡರುಗಳು ತಮಗೆ ಹೇಳಿದ್ದಾರೆ ಒಂದು ಸಣ್ಣ ತಾಲೂಕಿಗೆ ಇವತ್ತು ನಾನು ಆರೋಗ್ಯ ಸಚಿವನಾಗಿ ನಿಮ್ಮೆಲ್ಲರ ಆರೋಗ್ಯವನ್ನು ನಾನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ತಾಲೂಕು ಆಸ್ಪತ್ರೆ ಮತ್ತು ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಎರಡೂ ಅನ್ನ ಇವತ್ತು ನಾನು ಶಂಕುಸ್ಥಾಪನೆ ಮಾಡಿ ಬಹುಶಃ ಕೆಲವು ತಿಂಗಳಲ್ಲಿ ಇನ್ನು ಉದ್ಘಾಟನೆ ಆಗ್ತದೆ ಹೀಗೆ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ ದಂಡಿಗಾನಹಳ್ಳಿ ಡ್ಯಾಮ್ನಿಂದ ಪ್ರತಿಯೊಂದು ಗ್ರಾಮಕ್ಕೆ ಕೂಡ ಮಲ್ಟಿ ವಿಲೇಜ್ ಸ್ಕೀಮ್ ಬಹುಗ್ರಾಮಗಳ ಕುಡಿಯುವ ನೀರಿನ ಸರಬರಾಜಿನ ಯೋಜನೆ ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಹಣದಲ್ಲಿ ಪ್ರತಿ ಗ್ರಾಮಕ್ಕೆ ದಂಡಿಗಾನಿ ಕುಡಿಯುವ ನೀರನ್ನು ಸರಬರಾಜು ಮಾಡುವಂಥ ಯೋಜನೆ ಪ್ರಾರಂಭ ಮಾಡಿದ್ದೀವಿ ಇದೆಲ್ಲವೂ ಕೂಡ ಕುಡಿಯುವ ನೀರು ಮೂಲಭೂತ ಸೌಕರ್ಯ ಎಲ್ಲ ರೀತಿಯ ಇವತ್ತು ಬಡವರಿಗೆ ಸುಮಾರು ತೊಂಬತ್ತೆಂಟು ಎಕರೆ ಕಂದಾಯ ಜಮೀನನ್ನ ಮೀಸಲಿಟ್ಟಿದ್ದೇವೆ ಇದರಿಂದ ಸಾವಿರದ ಆರುನೂರ ಇಪ್ಪತ್ತೇಳು ಹಕ್ಕುಪತ್ರಗಳು ಉಚಿತವಾಗಿರ್ತಕ್ಕಂಥ ನಿವೇಶನಗಳು ಬಡವರಿಗೆ ಹಂಚಿದ್ದೇನೆ ಸಾವಿರದ ಆರುನೂರ ಇಪ್ಪತ್ತೇಳು ಓಟ್ ಸಾವಿರದ ಆರುನೂರ ಎಂಬತ್ತೇಳು ಇನ್ನೂ ಯಾರಿಗೆಲ್ಲ ಸಿಕ್ಕಿಲ್ಲ ಇನ್ನೂ ಸಾವಿರದ ಎಂಬತ್ತು ಸೈಟು ಅವಕಾಶ ಇದೆ ಕೊಡಲಿಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡೋಣ ಈ ದೇಶ ರಕ್ಷಣೆ ಆಗಬೇಕು ಈ ದೇಶ ವಿಶ್ವದಲ್ಲೇ ಒಂದು ಮೇಲ್ಪಂಕ್ತಿಯನ್ನು ಹಾಕಬೇಕು ಶಕ್ತಿಯುತ ದೇಶ ಆಗಬೇಕು ಅಂತಂದ್ರೆ ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಈ ದೇಶದ ಪ್ರಧಾನಿಗಳಾಗಬೇಕು ಅದಕ್ಕೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಮಾಡ್ತೀರಾ ಈ ಬಾರಿ ಕಳೆದ ಬಾರಿಗಿನ ಹೆಚ್ಚು ಮತವನ್ನು ನಿಮ್ಮ ಸಹೋದರನಿಗೆ ಕೊಡ್ತೀರಾ ಈಗಾಗಲೇ ಇಲ್ಲಿನ ಶಾಸಕರು ಹೇಳಿದ್ದಾರೆ ಈ ಕ್ಷೇತ್ರದಲ್ಲಿ ಒಂದು ಮತ ಹೆಚ್ಚಿಗೆ ಕೊಡಿ ಅಂತ ಎಷ್ಟು ಮತ ಹೆಚ್ಚಿಗೆ ಕೊಡ್ತೀರಿ ಅನ್ನೋದು ನಾನು ತಮಗೆ ಬಿಡ್ತೇನೆ ಕಳೆದ ಹದಿನೈದು ವರ್ಷಗಳು ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ನಾನು ಭಾಗಿಯಾಗಿದ್ದೆ ಮತ್ತೆ ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಮಾನ್ಯ ನರೇಂದ್ರ ಮೋದಿಯವರ ಕೈಗಳನ್ನು ಬಲಪಡಿಸಲಿಕ್ಕೆ ನನ್ನನ್ನು ಡೆಲ್ಲಿಯ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಿಮಗೆ ಮನವಿ ಮಾಡ್ತೇನೆ ಹಾಗಾಗಿ ಮತ್ತೊಮ್ಮೆ ಬಹುಶಃ ಇನ್ನೊಂದು ಸಭೆ ತಾಲೂಕಿನಾದ್ಯಂತ ಒಂದು ಸಭೆ ಮುಂದಕ್ಕೆ ಒಂದ್ಸಲಿ ಮಾಡ್ತೇವೆ ಅವತ್ತು ಎಲ್ಲ ಸುದೀರ್ಘವಾಗಿ ತಮಗೆ ಹೇಳುವಂಥ ಕೆಲಸ ನಾನು ಮಾಡುವಂತ ಕೆಲಸ ಮಾಡ್ತೇನೆ ಮತ್ತೊಮ್ಮೆ ನಿಮಗೆಲ್ಲ ಕೂಡ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಇದರ ಜೊತೆಗೆ ಇವತ್ತು ನಮ್ಮ ಕ್ರಮ ಸಂಖ್ಯೆ ನಾಲ್ಕು ನಮ್ಮ ಚಿಹ್ನೆ ಕಮಲ ಇವತ್ತು ನಮಗೆ ಡಬಲ್ ಇಂಜಿನ್ ಶಕ್ತಿ ಬಂದಿದೆ ಯಾಕೆ ಬಂದಿದೆ ಭಾರತೀಯ ಜನತಾ ಪಕ್ಷದ ಜೊತೆ ಜಾತ್ಯತೀತ ದಳ ಮೈತ್ರಿ ಆಗಿದೆ ಇವತ್ತು ನೋಡಿದ್ದೀರಿ ನನ್ನ ಬಲಕ್ಕೆ ನೂತನವಾಗಿ ಜಿಲ್ಲಾಧ್ಯಕ್ಷರು ಮುನಿ ಮುನಿಯಪ್ಪನವರು ಕಾರ್ಯದರ್ಶಿಗಳು ನಮ್ಮ ಗೌಡರು ಆಗಿದ್ದಾರೆ ಇವರೆಲ್ಲರೂ ಕೂಡ ಇವತ್ತು ಅನೇಕ ಹಸಿರು ಟೋಪಿಗಳನ್ನು ಕೂಡ ನಾನು ನೋಡ್ತಾ ಇದ್ದೆ ಎಲ್ಲ ಜೆ ಡಿ ಎಸ್ನ ಸಕ್ರಿಯ ಕಾರ್ಯಕರ್ತರು ಕೂಡ ಬಂದಿದ್ದೀರಿ ನಮ್ಮವ್ರ ಜೊತೆಗೆ ನಾವೆಲ್ಲ ಕೂಡ ಹಾಲು ಜೇನಿನಂತೆ ಬೆರೀಬೇಕು ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ನ ಕಾರ್ಯಕರ್ತರುಗಳು ಹಾಲು ಜೇನಿನಂತೆ ಬೆರೆತು ನೀವೆಲ್ಲ ಕೂಡ ಸಮನ್ವಯತೆಯಿಂದ ನಾವು ಒಂದೇ ಪಕ್ಷದ ಕಾರ್ಯಕರ್ತರು ಮುಖಂಡರು ಅನ್ನೋ ಭಾವನೆಯಿಂದ ಈ ಚುನಾವಣೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಿಮಗೆಲ್ಲ ಕೂಡ ವಂದಿಸ್ತೀವಿ